ನಾವು ಟಗರು ಮಾಡಿದಾಗ ಒಂದ್ ಕಮೆಂಟ್ ಬಂದಿತ್ತಣ, ಈ ಡಾಲಿ ಕಾಕ್ರೋಚ್ ನೆಲ್ಲ ನೋಡಿ ನಮ್ಮ ಮಕ್ಳು ಹಾಳಾಗ್ ಹೋಗ್ತಾ ಇದಾರೆ ಅಂತ ಹಾಕಿದ್ರು. ನಾನು ಅದಕ್ಕೆ ವಾಪಸ್ ಹಾಕಿದ್ದೆ, ನೀನು ಟಗರು ಶಿವನ್ ನೋಡೋಣ, ನಿನ್ ಮಗ ಏಸಿ ಆಯ್ತಾನೆ ಅಂತ. ಡಾಲಿ ಕಾಕ್ರೋಚ್ ಯಾಕೆ ನೋಡ್ತೀಯಣ್ಣ? ನೀನ್ ಮಹಾಭಾರತ ಮನೆ ಸೀರಿಯಲ್ ಆಗ್ತದೆ, ನಿನ್ ಮಗ ದುರ್ಯೋಧನ ದುಶಾಸನ ನೋಡಿದ್ರೆ ನಮ್ದೇನ್ ತಪ್ಪು? ನೀನ್ ಅರ್ಜುನನ್ನು ಭೀಮನ್ನು ನೋಡ್ಬೇಕಲ್ವಾ, ಇಲ್ಲ ಅವ್ರ ತಂದೆ ಧರ್ಮರಾಯ ನೋಡ್ಬೇಕಲ್ವಾ? ನೀನ್ ಯಾಕಣ ದುಶಾಸನನ ದುರ್ಯೋಧನ ನೋಡಕ್ ಮತ್ತೆ? ಹಂಗಾರೆ ಮಹಾಭಾರತ ಹೆಂಗ್ ತೋರ್ಸೋದು ನಾವು? ಮೇಡಮ್ ಸರಿ ಅಲ್ವಾ ಮೇಡಮ್ ನಾನು ಹೇಳ್ತಿರೋದು? ಮೇಡಮ್ ನೀವು ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸಿನಿಮಾ ಹಾಕಿದ್ರು ಮಹೇಶ್ ಬತ್ತಳಲ್ಲಿ ನನ್ನ ಹೆಂಡತಿ ಇದನ್ನ ನೋಡ್ಬಿಟ್ಟು ಮಹೇಶ್ ತರ ರಾತ್ರಿ ರಾತ್ರಿ ಕುಂತಾವಳೆ ಅಂದ್ರೆ ನಾವೇನ್ ಮಾಡೋದು? ಅಯ್ಯಪ್ಪ ಆಗೋಣ ನೀನು ಮೋಕ್ಷ ಕೊಟ್ಬಿಡು ಅಂತ ಗುಮ್ಮ ಬಂದ ತ್ರಿಶೂಲ ಕಾಣ ಚುಚ್ಬೋದಲ್ಲ ತಲೆಗೆ. ಸೊ ಎಲ್ಲ ಮೇಡಮ್ ಕಪ್ಪಿದ್ರೆ ತಾನೇ ಬಿಳಿ ಏನು ಅಂತ ತೋರ್ಸಕ್ಕಾಗೋದು. ಅಷ್ಟು ಆತ್ರ ಬೇಡ ಅಂತ ನಾನು ಹೇಳೋದಷ್ಟೇ. ಇದು ಗೊತ್ತಿಲ್ಲ, ನೀವು ಹಾಕಿದ್ರೆ ಹಾಕಿ, ಕಟ್ ಮಾಡಿದ್ರು ಮಾಡಿ.
ಅಲ್ಲಲ್ಲ, ಹಾಕಿದ್ರೆ ಹಾಕಿನ ಇವೇ ಕಂಟೆಂಟ್ ಹೋಗೋದು.
ನಾನು ಹೇಳ್ತಿರೋದು ಈಗ ಕರೆಕ್ಟ್ ಅಲ್ವಣ್ಣ? ಈಗ ಯಾರೋ ಒಬ್ರು ನಾಳೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸಿನಿಮಾ ಹಾಕಿರ್ತೀವಿ, ಮಹೇಶ್ ನೋಡ್ಬಿಟ್ಟಿರ್ತಾರೆ, ಅಯ್ಯಪ್ಪನ ಎಪಿಸೋಡ್ ಆಗೋಗಿರುತ್ತೆ, ಅವ್ರ ಹೆಂಡತಿ ಮನೆಗೆ ಬರೋ ಎಲ್ಲೋ ಕೆಲ್ಸಕ್ಕೋ ತರಕಾರಿ ತರಕ್ ಹೋಗಿರ್ತಾರೆ, ಮಹೇಶ್ ನೋಡ್ಬಿಟ್ಟು ರಾತ್ರಿ ನನ್ನ ಹೆಂಡತಿ ಗುಮ್ತಾಳೆ ಅಂದ್ರೆ ನಾನು ಏನ್ ಮಾಡೋಣ?
ಅಮ್ಮ,
ನೀನ್ ಪೂರ್ತಿ ಪಿಕ್ಚರ್ ತೋರ್ಸಿಲ್ವಣ, ಅದ್ರಲ್ಲಿ ಲಾಸ್ಟ್ ಅಲ್ಲಿ ಈಟಿ ತಾನು ಚುಸ್ತಲ್ಲ, ಅದನ್ನ ನೋಡಿಲ್ವಣ ಅವರು?
ಓ ಮೈ ಗಾಡ್,
ಇಲ್ಲ, ಆ ಟೈಮಲ್ಲಿ ಮತ್ತೆಲ್ಲ ಆಚೆ ಹೋದ್ರು ಅಂದ್ರೆ ನನ್ ತಪ್ಪಣ. ಸೊ ಹಂಗೆ ಅಷ್ಟೊಂದು ಅರ್ಜೆಂಟ್ ಮಾಡಿದ್ರೆ ಏನ್ ಮಾಡಕ್ಕಾಗ್ತದೆ ನೋಡಿ. ಇದನ್ನ ನಾನು ಸತ್ಯ ಹೇಳಿದೀನಿ, ಇದಕ್ಕೊಂದಷ್ಟು ಬೈದಿರ್ತಾರೆ, ನಂಗೂ ಬೈಸ್ಕೊಂಡು ಬೈಸ್ಕೊಂಡು ಅವ್ರಿಗೆ ಆನ್ಸರ್ ಹೇಳಿಲ್ಲ. ಬಟ್ ಇನ್ನೂ ಜೀವನ ನಡೀತಿದೆ ನಡೀತಿದೆ,
ಅಬ್ಬಾ. ಬೈಸ್ಕೊಂಡು ಬೈಯೋರಿಗೆ ಉತ್ತರ ಕೊಟ್ಟು ಏನ್ ಕಲ್ತ್ರಿ?
ನಾನ್ ಬದುಕ್ತಿದ್ದೀನಿ ಏನೋ ಅನ್ಕೊಳ್ಳೋಣಪ್ಪ, ಸಂಬಳ ಕೊಡ್ತಾವ್ರಲ್ಲ ಅಂತ.